ಲೇ ಅಭಯ, ಎಷ್ಟ ಫೋನ್ಗಳು ಮಾಡಿ ತಲೆ ತಿಂತಾ ಇದ್ದೀರ ಬೆಳಗ್ಗೆಯಿಂದ? ಏ, ಮಾಡ್ತೀನಿರಲೇ ಅಪ್ಪ, ಬೆಳಗಿನ ಸಾಕಾಗೋಗ್ಬಿಟ್ಟದೆ. ಫೋನ್ ಮಾಡ್ತೀರಲ್ಲೇ, ಟೀ ಕುಡಿಯಕ್ ಬಂದಿನ. ಅಯ್ಯೋ ಒಂದ್ ಟೀ ಹಾಕಮ್ಮ. ಥು.
ಇಂದಣ್ಣ.
ಬೋ ಗೀತಮ್ ನಲ್ಲಿನ?
ಹೂನಪ್ಪಿ, ನೀನು ಮಂಜುನಲ್ಲ?
ಹ್ಞೂ, ನಾನ್ ಮಂಜಿನ. ಗಿಣ್ ಕೇಳ್ದಂಗೆ ಹೇಳಿದ್ನೆ ಓದೋ ಕಾಲ್ದಾಗ, ಓದಮ್ಮ ಓದಮ್ಮ ಅಂತ. ಓದ್ದ? ನೀನ್ ಓದಿದ್ರೆ ಟೀಚರ್ ಆಗ್ಬಿಡ್ತಿದ್ದೆ. ಇವಾಗ ನೋಡು, ಟೀ ಅಂಗಡಿ ಮಾಡಿಕೊಂಡಿದ್ಯಾ. ನಾನ್ ನೋಡ, ಓದ್ಬಿಟ್ಟ ದೊಡ್ಡ ಆಫೀಸರ್ ಆಗಿದ್ದೀನಿ. ತಿಂಗಳಕ ಐವತ್ ಸಾವಿರ ಸಂಬಳ ಗೊತ್ತೇನಾ?
ಓ.
ಅತ್ತರ್ಯ, ಟೀ ಅಂಗಡಿಗೆ ಎಷ್ಟಾತ ವ್ಯಾಪಾರ?
ಅಯ್ಯೋ, ಏನೋ ಒಂದ್ ಹತ್ತು ಸಾವಿರ ಆತದಣ್ಣ.
ಹತ್ತು ಸಾವಿರ ಅಲ್ಲಮ್ಮೇ, ಹತ್ತು ಸಾವಿರಕ್ಕ ತಿಂಗಳೆಲ್ಲ ಜೀವನ್ ಮಾಡಕತ್ತದ?
ನಾನು ಹತ್ತು ಸಾವಿರ ಹೇಳಿದ್ದು ತಿಂಗಳಕಲ್ಲ, ಒಂದು ದಿನಕ್ಕೆ ಹತ್ತು ಸಾವಿರ ಅಂತ.
ಆ? ಆ?
ಹ್ಞೂ.
ಏ ಬೆಲ್ಲಟ್ಟಿ ಇಲ್ಲ, ಬೆಲ್ಲಟ್ಟಿ, ಬೆಲ್ಲಟ್ಟಿ ಇಲ್ಲ, ಬೆಲ್ಲಟ್ಟಿ, ಬೆಲ್ಲಟ್ಟಿ ಇಲ್ಲ, ಬೆಲ್ಲಟ್ಟಿ.